ನಮಸ್ತೆ, ನಾನಿವತ್ತು ಬೆಲ್ಲದಿಂದ ಮಾಡಿರುವಂತಹ ಸ್ಟ್ರಾಬೆರಿ ಜಾಮ್ ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು.
ನಾನಿಲ್ಲಿ 2 ಬಾಕ್ಸನ್ನು ಮಾಡ್ತಾಯಿದ್ದೀನಿ ಜಾಮನ್ನು. 2 ಬಾಕ್ಸ್ ಇದೆ. ನಾನು ಮೊದಲು ಕ್ಲೀನ್ ಮಾಡಿಕೊಂಡು ಕಟ್ ಮಾಡ್ಕೊಂಡ್ಬಿಡ್ತೀನಿ. ಇಲ್ಲ, ಇದು ವೈಟ್ ಎಲ್ಲ ಇರುತ್ತಲ್ಲ, ಇದನ್ನು ತಕ್ಕೊಂಬಿಡಿ. ನೋಡಿ, ಸ್ಟ್ರಾಬೆರಿನ ಕಟ್ ಮಾಡ್ಕೊಂಡಿದ್ದೀನಿ. ಸ್ಟ್ರಾಬೆರಿನ ನೀವು ಆದಷ್ಟು ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ಕೊಂಬಿಡಿ, ಬೇಗ ಬೇಯುತ್ತೆ. ಬೆಲ್ಲದ ಪೌಡರ್, ನಾನಿಲ್ಲಿ ಬೆಲ್ಲ ಯೂಸ್ ಮಾಡ್ತಾ ಇದ್ದೀನಿ. ನೀವು ಬೇಕಿದ್ರೆ ಸಕ್ಕರೆ ಕೂಡ ಹಾಕೋಬೋದು, ಬಟ್ ಬೆಲ್ಲ ಹೆಲ್ದಿಯಾಗಿರುತ್ತೆ. ಬೆಲ್ಲ ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ನಿಂಬೆಹಣ್ಣು. ಈಗ ಸ್ಟ್ರಾಬೆರಿನ ಹಾಕೊಂಡ್ಬಿಡೋಣ. ಇದಕ್ಕೆಲ್ಲ ತುಂಬ ಏನು ಹಾಕೋದಿಲ್ಲ. ನಿಧಾನಕ್ಕೆ ಸ್ವಲ್ಪ ಈ ಥರನೇ ಫ್ರೈ ಮಾಡ್ಕೊಂಬಿಡಿ. ಇದು ನಿಧಾನಕ್ಕೆ ನೀರು ಬಿಡ್ತಾ ಹೋಗುತ್ತೆ ಸ್ಟ್ರಾಬೆರಿ. ಇದೇನು ಅಂಟೋದಿಲ್ಲ ಕಡಾಯಿಗೆಲ್ಲ. ಆದಷ್ಟು ಸಣ್ಣ ಪೀಸಾಗಿ ಕಟ್ ಮಾಡ್ಕೊಳ್ಳಿ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಬೇಯಿಸ್ಕೊಂಡ್ಬಿಡಿ. ನೋಡಿ, ಮೆತ್ತಗಾಗ್ತಾ ಬರ್ತಾ ಇದೆ. ಇನ್ನೊಂದು ಸ್ವಲ್ಪ ಮೆತ್ತಗಾಗಲಿ ಇದು. ಮನೆಯಲ್ಲಿ ಆರಾಮಾಗಿ ಮಾಡ್ಕೊಂಡು ಇಟ್ಕೊಂಡ್ರೆ ಇದೆಲ್ಲ ಮಕ್ಕಳು ಲಂಚ್ ಬಾಕ್ಸ್ ಎಲ್ಲ ಕಟ್ಕೋಬೋದು. ಇದೇನು ಕೆಡೋದಿಲ್ಲ, ಎಷ್ಟು ದಿನ ಇಟ್ಟರು ನೀವು ಫ್ರಿಜ್ಜಲ್ಲಿ ಮಾಡ್ಕೊಂಡು ಇಟ್ಕೋಬೋದು ಆರಾಮಾಗಿ. ಇಷ್ಟಪಡ್ತಾರೆ ಈ ಥರ ಕ್ಯೂಬ್ಸ್ ಜಾಮಲ್ಲಿ ಬಂದರೆ. ಇದು ಮೆತ್ತಗಾಗಿದೆ. ಈಗ ನಾನು ಬೆಲ್ಲ ಹಾಕೊಂಡ್ಬಿಡ್ತೀನಿ. ನೋಡ್ಕೊಂಡು ಹಾಕೊಳ್ಳಿ. ಸ್ವೀಟು ತುಂಬ ಹಾಕೊಂಡ್ರೆ ಸ್ವೀಟ್ ಆಗಿಬಿಡುತ್ತೆ, ಕಲರ್ ಚೇಂಜ್ ಆಗಿಬಿಡ್ತು. ಬೆಲ್ಲನೇ ಯೂಸ್ ಮಾಡಿ ಆದಷ್ಟು. ಸಣ್ಣ ಮಕ್ಕಳಿಗೆ ಮನೆಯಲ್ಲಿ ಮಾಡ್ತಿರ್ತೀವಲ್ಲ, ಸ್ವಲ್ಪ ಬೆಲ್ಲ ಹಾಕೊಂಡ್ರೆ ನೀವು ಸ್ವಲ್ಪ ಟೇಸ್ಟ್ ಚೇಂಜ್ ಆಗ್ಬೋದು. ಬೆಲ್ಲ ಹಾಕಿದ ಮೇಲೆ ಸ್ವಲ್ಪ ಲೋ ಫ್ಲೇಮ್ ಇಟ್ಟುಕೊಂಡು ಕುದಿಸ್ಕೊಳ್ಳಿ. ಈಗ ಪೂರ್ತಿಯಾಗಿ ಸಣ್ಣ ಎಲ್ಲ ಮ್ಯಾಶ್ ಮಾಡ್ಕೊಂಬಿಡಿ. ಮ್ಯಾಶರ್ ಇದ್ದರೆ ನಿಧಾನಕ್ಕೆ ಮಾಡ್ಕೊಳ್ಳಿ. ಬೆಲ್ಲ ಹಾಕಿರ್ತಾರಲ್ಲ, ಸಿಡಿದು ಬಿಡುತ್ತೆ. ನೋಡಿ, ಎಲ್ಲ ಪೂರ್ತಿಯಾಗಿ ನೋಡಿ, ಎಲ್ಲ ಸಣ್ಣಾಗಿದೆ. ಇದು ಈ ರೀತಿ ಸಣ್ಣ ಆಗಬೇಕು. ಇದು ಆರಿದ ಮೇಲೆ ಇನ್ನೂ ಗಟ್ಟಿ ಆಗುತ್ತೆ. ಸ್ಟೋವ್ ಬಂದ್ ಮಾಡ್ಕೋತೀನಿ ನಾನೀಗ. ಇದು ಆರಿದ ಮೇಲೆ ಮತ್ತೆ ಗಟ್ಟಿ ಆಗುತ್ತೆ. ಗಟ್ಟಿಯಾಗಿ ಬಂದಿದೆ. ಈ ರೀತಿ ಕ್ಲಿಯರಾಗಿ ಬರಬೇಕಿದು. ಇದು ತಣ್ಣಗಾಗಲಿ.
ನೋಡಿ, ಈಗ ಬೆಲ್ಲದಿಂದ ಮಾಡಿರುವಂತಹ ಸ್ಟ್ರಾಬೆರಿ ಜಾಮ್ ರೆಡಿಯಾಗಿದೆ. ತುಂಬಾ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ.